ವರ್ಷಕ್ಕೆ ನಾವು ಒಂದೆರಡು ಸಲ ಆದರೂ ಇಲ್ಲಿಗೆ ಬರ್ತಿರ್ತೀವಿ. ಹಲೋ ಹಾಯ್ ಸ್ನೇಹಿತರೆ, ನಮಸ್ತೆ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೇನಪ್ಪ ಅಂದರೆ ತೋಟಕ್ಕೆ ಮೋಟ್ರ್ ಆನ್ ಮಾಡೋಣ ಅಂತ ಬಂದಿದ್ದೀನಿ. ಮತ್ತೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನೋಡಿ, ಈ ಕಡೆ ಎಲ್ಲ ಮೊನ್ನೆ ನೀರು ಹೊಡೆದಿದ್ದೆ. ನೀರು ಹೊಡೆದಿದ್ರಿಂದ ನೋಡಿ ನೆಲ ಎಲ್ಲ ಸ್ವಲ್ಪ ತಂಪಿದೆ. ಯಾಕಂದರೆ ಇಲ್ಲಿ ಕಾಳುಮೆಣಸಿನ ಗಿಡ ಇದೆ, ಇದಕ್ಕೆ ಸ್ವಲ್ಪ ನೀರಿಂದು ಸಮಸ್ಯೆ ಇತ್ತು. ಏನಪ್ಪ ಅಂದರೆ ಎರಡು ದಿವಸಕ್ಕೊಂದ್ಸಲ ನಾವು ಬಕೆಟ್ ಅಥವಾ ಕೊಡಪಾನದಲ್ಲಿ ನೀರು ಹಾಕ್ತಾ ಇದ್ವು, ಅದು ಸಾಕಾಗ್ತಾ ಇರಲಿಲ್ಲ. ನೆಲ ಡ್ರೈ ಇದ್ದಾಗ ಬರೇ ನಾವು ಗಿಡದಷ್ಟಕ್ಕೆ ನೀರು ಹಾಕಿದಾಗ ಅದು ಬೇಗ ಡ್ರೈ ಆಗ್ತಾ ಇತ್ತು. ಒಂದು ದಿವಸ ಎರಡು ದಿವಸದಲ್ಲೇ ಡ್ರೈ ಆಗ್ತಿತ್ತು. ಅದು ಚಳಿ ಇರೋದ್ರಿಂದ ಬಿಸಿಲಿರೋದು ಬೇಡ, ಬರೀ ಚಳಿಗೆ ನೀರು ಡ್ರೈ ಆಗಿಬಿಡುತ್ತೆ. ಅದಕ್ಕೆ ಮೊನ್ನೆಯಿಂದ ನೀರು ಬಿಡ್ಲಿಕ್ಕೆ ಶುರು ಮಾಡಿದ್ವು. ಇವತ್ತು ಈ ಭಾಗಕ್ಕೆ ಫುಲ್ ನೀರು ಬಿಟ್ಟಿದ್ದೀವಿ, ಇನ್ನೊಂದು ಕಡೆ ಇವತ್ತು ನೀರು ಬಿಡಬೇಕು. ನೋಡಿ, ಇದು ಮೊನ್ನೆ ನೀರು ಬಿಟ್ಟಿರೋದು. ಆಲ್ರೆಡಿ ಕಾಫಿ ಹೂವು ಎಲ್ಲ ಆಗ್ಲಿಕ್ಕೆ ರೆಡಿ ಆಗಿಬಿಟ್ಟಿದೆ. ಈ ಕಡೆ ಎಲ್ಲ ಕಾಫಿ ಹಣ್ಣು ಕುಯ್ದಾಗಿದೆ, ಕಸಿನೂ ಮಾಡಿ ಆಗಿದೆ. ಕಾಫಿ ಕಸಿ ಎಲ್ಲ ಆಗಿದೆ, ನೋಡ್ಬೋದು ನೀವು. ಕ್ಲೀನಾಗಿ ಕಸಿ ಆಗಿದೆ ಇಲ್ಲೆಲ್ಲ. ಹಾಗಾಗಿ ಈ ಕಡೆ ಏನು ಹೂವು ಆದರೂ ಏನು ಸಮಸ್ಯೆ ಇಲ್ಲ. ಆದರೆ ಒಂದೇ ಸಲ ಹೂವು ಆದರೆ ಕಾಫಿ ಹಣ್ಣು ನೆಕ್ಸ್ಟ್ ಕುಯ್ಲಿಕ್ಕೆ ಸುಲಭ ಆಗುತ್ತೆ. ಈಗ ನಾವು ಫಸ್ಟೇ ನೀರು ಹೊಡೆದ್ರೆ ಎರಡು ಮೂರು ಸ್ಟೆಪ್ ಹೂವು ಆಗುತ್ತೆ. ಆಗ ಕಾಫಿ ಹಣ್ಣು ಒಂದೇ ಸಲ ಹಣ್ಣಾಗೋದಿಲ್ಲ, ಎರಡು ಮೂರು ಸಲ ಹಣ್ಣು ಕುಯ್ಬೇಕಾಗತ್ತೆ. ನೋಡಿ, ಇವತ್ತು ಇಷ್ಟು ಮೊಗ್ಗು ಬಂದಿದೆ. ಇದು ನಾಡಿದ್ದಿಗೆ ನಾಳೆಗೆ ನಾಳೆಗಾಗೋದಿಲ್ಲ, ನಾಡಿದ್ದಿಗೆ ಕರೆಕ್ಟಾಗಿ ಹೂವು ಆಗಿಬಿಡುತ್ತೆ. ರೆಡಿ ಇದೆ ಹೂವು ಆಗ್ಲಿಕ್ಕೋಸ್ಕರ. ನೋಡಿ, ಕಾಫಿ ಹಣ್ಣು ಇದು ಕೆಳಗಡೆ ಜಾಗದಲ್ಲಿ ಕುಯ್ದಿರೋದು, ಮೇಲ್ಗಡೆ ಎಲ್ಲ ಆಲ್ರೆಡಿ ಕುಯ್ದಾಗಿದೆ, ತೋರಿಸಿದೆ ನಿಮಗೆ. ಇದು ಕೆಳಗಡೆ ಸ್ವಲ್ಪ ಕುಯ್ಲಿಕ್ಕಿತ್ತು, ಕುಯ್ದಿಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಕುಯ್ಲಿಕ್ಕಿದೆ, ಒಂದು ವಾರ ಲೇಟ್ ಇನ್ನು. ಇದು ಸ್ವಲ್ಪ ಕಾಯಿ ಇರೋದು, ಕಾಯಿ ಇರೋದೇ ಸಪ್ರೇಟ್ ಕುಯ್ಸಿದ್ದೀವಿ. ಕಾಯಿ ಇರೋ ಗಿಡಗಳನ್ನೇ ಬೇರೆ ಕುಯ್ದು ಬೇರೆ ಮೂಟೆಗೆ ಹಾಕಿದ್ದೀವಿ, ಹಣ್ಣಿರೋದನ್ನೇ ಬೇರೆ ಹಾಕಿದ್ದೀವಿ. ನಾವೇನು ಪಲ್ಪರ್ ಮಿಷನ್ನಿಗೆಲ್ಲ ಏನು ಹಾಕೋದಿಲ್ಲ, ಹಾಗೆ ಡ್ರೈ ಮಾಡೋದು. ನೋಡಿ, ಡ್ರಿಪ್ ಪೈಪ್ ತಂದಿಟ್ಟಿದ್ದೀವಿ. ಮೇಲ್ಗಡೆ ಸ್ವಲ್ಪ ಡ್ರಿಪ್ ಇದೆ, ಡ್ರಿಪ್ ಮಾಡಲಿಕ್ಕಿದೆ ಮೇಲ್ಗಡೆ. ಈ ಕೆಲಸ ಮುಗಿದ್ಕೊಳ್ಳೆ ಒಂಚೂರು ಡ್ರಿಪ್ ಕೆಲಸ ಇದೆ. ಇದನ್ನು ಬೇರೆ ಯಾರ ಹತ್ರನೂ ಮಾಡಿಸ್ತಾ ಇಲ್ಲ, ನಾವೇ ಮಾಡ್ತಾ ಇದ್ದೀವಿ. ನಾವು ಕೆಲಸದವರು ಸೇರಿ ಮಾಡ್ತೀವಿ. ಇದೇನು ಜಾಸ್ತಿ ಪಾಯಿಂಟು ಇಲ್ಲ, ಒಂದು ಎಪ್ಪತ್ತು ಪಾಯಿಂಟ್ ಇದೆ ಅಷ್ಟೇ. ಯಾ ತುಂಬ ಈಸಿ ಇದೆ, ನಾವೇ ಮಾಡ್ತೀನಿ. ಅದು ಮಾಡುವಾಗ ನಿಮಗೆ ಅದ್ರ ಅಪ್ಡೇಟ್ ಸಹ ಕೊಡ್ತೀನಿ. ಬರೀ ಈಗ ಡ್ರಿಪ್ ಪೈಪ್ ಮಾತ್ರ ತಂದಿದ್ದೀನಿ, ಅದಕ್ಕೆ ಬೇಕಾದ ಐಟಮ್ ಎಲ್ಲ ಸಂಜೆ ತರಬೇಕು ಇನ್ನು. ಸ್ನೇಹಿತರೆ, ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ನಾವೀಗ ಶೃಂಗೇರಿ ದೇವಸ್ಥಾನಕ್ಕೆ ಬಂದಿದ್ವಿ. ಶೃಂಗೇರಿಗೆ ನಾವು ವರ್ಷದಲ್ಲಿ ಒಂದೆರಡು ಸಲ ಬರ್ತಾ ಇರ್ತೀವಿ. ನಮ್ಮೂರಿಗೆ ಶೃಂಗೇರಿ ತುಂಬ ನಿಯರು, ಹಾಗಾಗಿ ಯಾವಾಗಲೂ ಬರ್ತಾ ಇರ್ತೀವಿ. ನೋಡಿ, ಆನೆ ಬರ್ತಾ ಇದೆ. ಇಲ್ಲಿ ಶೃಂಗೇರಿ ಮಠದಲ್ಲಿ ಎರಡು ಆನೆ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.